ಮುಂದೆ ಭೂ ಬಳಕೆ ಅಥವಾ ಭೂ ಹೊದಿಕೆ ಪದರವನ್ನು ಅನ್ವೇಷಿಸೋಣ. ಈ ಪದರವು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಭೂಮಿಯನ್ನು ಹೇಗೆ ಬಳಸಲಾಗುತ್ತಿದೆ ಎಂಬುದರ ಕುರಿತು ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತದೆ. ಇದು 50,000 ಮತ್ತು 10,000 ಸೇರಿದಂತೆ ವಿವಿಧ ಮಾಪಕಗಳಿಗೆ ಮತ್ತು 2005ರ ಡೇಟಾ ಮತ್ತು 2011ರ ಡೇಟಾ ಮತ್ತು 2015ರ ಡೇಟಾದಂಥ ವಿವಿಧ ವರ್ಷಗಳಿಗೆ ಲಭ್ಯವಿದೆ. ಇದು ಕಾಲಾನಂತರದಲ್ಲಿ ಬದಲಾವಣೆಗಳನ್ನು ಟ್ರ್ಯಾಕ್ ಮಾಡಲು ನಮಗೆ ಅನುವು ಮಾಡಿಕೊಡುತ್ತದೆ. ಈ ಡೇಟಾ ಸೆಟ್ಗಳನ್ನು ಪ್ರತಿ 5 ವರ್ಷಗಳ ನಂತರ ನವೀಕರಿಸಲಾಗುತ್ತದೆ. 2015ರ ಡೇಟಾ ಸೆಟ್ಟನ್ನು ಆಯ್ಕೆ ಮಾಡೋಣ. ಹಳದಿ ಪ್ರದೇಶಗಳು ಕೃಷಿ ಭೂಮಿಯನ್ನು ಸೂಚಿಸುತ್ತವೆ. ಕೆಂಪು ಪ್ರದೇಶಗಳು ನಿರ್ಮಿತ ಪ್ರದೇಶಗಳನ್ನು ಪ್ರತಿನಿಧಿಸುತ್ತವೆ ಮತ್ತು ನೀಲಿ ಬಣ್ಣವು ಜೌಗು ಪ್ರದೇಶಗಳನ್ನು ತೋರಿಸುತ್ತದೆ. ಈ ವ್ಯತ್ಯಾಸಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಪಾರದರ್ಶಕತೆ ಅಥವಾ ಅಪಾರದರ್ಶಕತೆ ಸ್ಲೈಡರ್ಗಳನ್ನು ಬಳಸೋಣ. ಈಗ ನಾವು ಸ್ಲೈಡರನ್ನು ಸರಿಹೊಂದಿಸಿದಂತೆ ಹೋಲಿಕೆಗಾಗಿ ಭೂ ಬಳಕೆ ಮತ್ತು ಭೂ ಹೊದಿಕೆ ಪದರದ ಕೆಳಗಿರುವ ಉಪಗ್ರಹ ಚಿತ್ರಣವನ್ನು ನಾವು ಬಹಿರಂಗಪಡಿಸಬಹುದು. LULC ಪದರವನ್ನು ಸ್ವಲ್ಪ ಪಾರದರ್ಶಕವಾಗಿಸುವ ಮೂಲಕ ಗಾಢ ಹಳದಿ ಪ್ರದೇಶಗಳು ತೋಟಗಳನ್ನು ಹೊಂದಿರುವ ಪ್ರದೇಶಗಳಿಗೆ ಹೊಂದಿಕೆಯಾಗುತ್ತವೆ ಎಂದು ನಾವು ಸ್ಪಷ್ಟವಾಗಿ ನೋಡಬಹುದು. ಆದರೆ ಹಗುರವಾದ ಹಳದಿ ಪ್ರದೇಶಗಳು ಬೆಳೆ ಭೂಮಿಯಾಗಿರುತ್ತವೆ. ನಿರ್ದಿಷ್ಟ ಸ್ಥಳದ ಬಗ್ಗೆ ಹೆಚ್ಚಿನ ವಿವರವಾದ ಮಾಹಿತಿಗಾಗಿ ನಾವು ಮಾಹಿತಿ ಬಟನ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಕ್ಷೆಯ ಮೇಲೆ ಕ್ಲಿಕ್ ಮಾಡಬಹುದು.